ಟೋಪಿ ಒಂದು ರಾಜಕೀಯ
ಅಲ್ಲ
ಸ್ವಲ್ಪ ಮುಗ್ರು వేసుకున్నారు.
ನೀನು
లేదు లేదు, వేసుకో. అది వేస్ట్ వేస్ట్ వేస్ట్.
ಇಲ್ಲ ಹಾಕೊಂಡು ಹಾಕೊಂಡು
బాగుంది. ఏయ్ ఏయ్.
ಫೋಟೋ ಕೊಟ್ಟು
ಏಜ್ ಏಜ್
అలా
ಹ್ಞೂ తీసుకోనా.
ಮುಳಬಾಗಲ್ ತಾಲೂಕಿನ ಕೋ ಕೋಮುಲ್ ಮೂರು ದಿನ ಹಿಂದೆ ಏನು ಚುನಾವಣೆ ನಡೆದಿದೆಯೋ ಆ ಚುನಾವಣೆಯಲ್ಲಿ ನಮ್ಮ ಕೆ ಎನ್ ನಾಗರಾಜಣ್ಣ ಅವರು ಪೂರ್ವ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇವತ್ತು ಮಾಜಿ ಅಧ್ಯಕ್ಷರಾಗಿದ್ದು ಇದು ನಾಲ್ಕನೇ ಸಲ ಅವರು ಚುನಾಯಿತರಾಗಿರ್ತಾರೆ. ಅವರಿಗೆ ನಮ್ಮ ಹೆಚ್ಗೊಲ್ಲಳ್ಳಿ ಹಾಲು ಉತ್ಪಾದಕರ ಸಹಕಾರದ ಸಂಘದ ವತಿಯಿಂದ ಎಲ್ಲ ನಿರ್ದೇಶಕರು ಬಂದು ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ನಾಗರಾಜಣ್ಣ ಮತ್ತು ನಮ್ಮ ಬಿ ವಿ ಶ್ಯಾಮೇಗೌಡರಿಗೆ ಚುನಾವಣೆಗೆ ಎಲ್ಲ ನಮ್ಮ ಮುಳಬಾಗಲು ತಾಲೂಕಿನ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು, ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು, ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರು, ಆನಂದ್ ರೆಡ್ಡಿ ಅವರು, ಶ್ರೀನಿವಾಸ್ ರೆಡ್ಡಿ ಅವರು, ನಮ್ಮ ಚಾಮರೆಡ್ಡಿಹಳ್ಳಿ ಪ್ರಕಾಶಣ್ಣ ಅವರು, ಇನ್ನೂ ಹಲವಾರು ಮುಖಂಡರು ಸೇರಿ ಇವತ್ತು ಎಲ್ಲ ನಮ್ಮ ಎಲ್ಲ ಜೆ ಡಿ ಎಸ್ ನಾಯಕರು ಸೇರಿ ಇವತ್ತು ಚುನಾವ ಚುನಾವಣೆಗೆ ಕಷ್ಟ ಬಿದ್ದು ಇವು ನಮ್ಮ ನಾಗರಾಜಣ್ಣ ಮತ್ತು ಶ್ಯಾಮೇಗೌಡರಿಗೆ ಇಬ್ಬರಿಗೂ ಗೆಲುವು ಗೆಲುವಿಗೆ ಶ್ರಮಿಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಮ್ಮ ನಾಗರಾಜಣ್ಣ ಆಗ್ಬೋದು, ಶ್ಯಾಮೇಗೌಡರು ಆಗ್ಬೋದು, ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ಉತ್ತರ ಉತ್ತಮ ಆಡಳಿತ ಕೊಡಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹಾ, ಇವಾಗ ಬರ್ರಿ ಹೀರೋಯಿನ್, ನಾವು ಒಂದು ಫೋಟೋ ತಕೊಂಡ್ಬಿಡ್ತೀನಿ, ನೀವು ಬರ್ರಿ ಅಣ್ಣ. ಮಂಜಣ್ಣ ಇಲ್ಲಿ ಬರ್ರಿ ನೀವು. ಅಪ್ಪ మీరు ಡೈರೆಕ್ಟರ್ ಫೋಟೋ ಏ ತಕೊಂಡ್ರಾ?
వెనక్కి ಹಾಂ.
ಬಾ ಮಮ್ಮ, మనం తీసుకుందాం రేపు
ಆಯ್ತಾ?
ಹೌದು.
అంతా.